ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಹಿನ್ನೆಲೆ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರು ಬಹಳ ಉತ್ಸಾಹದಿಂದ ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ಮತದಾನ ಮಾಡಿದರು. ಅದರಲ್ಲೂ ಮಹಿಳೆಯರಿಗೆ ವಿಷೇಶವಾಗಿ ದೊಡ್ಡಹುಂಡಿ ಭೋಗಪ್ಪ ಪದವಿಪೂರ್ವ ಕಾಲೇಜಿನಲ್ಲಿ ಪಟ್ಟಣದ ಪುರಸಭೆ ವತಿಯಿಂದ ನೂತನವಾಗಿ ತೆರೆದಿರುವ ಸಖಿ ಬೂತ್ನಲ್ಲಿ ಮಹಿಳೆಯರು ಹೆಚ್ಚಿನ ಪ್ರಮಾಣದಲ್ಲಿ ಸರತಿ ಸಾಲಿನಲ್ಲಿ ನಿಂತು ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದು ಬಹಳ ವಿಶೇಷವಾಗಿತ್ತು. ಕ್ಷೇತ್ರದ ಬೂತ್ನಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದೆ ಸುಸೂತ್ರವಾಗಿ ಮತದಾನ ನಡೆಯಿತು. ವಯೋವೃದ್ದರು, ಯುವ ಮತದಾರರು ಬಹಳ ಉತ್ಸಾಹದಿಂದ ಬೂತ್ನತ್ತ ಬಂದು ಮತದಾನ ಮಾಡಿದರು. ಮೊದಲ ಬಾರಿಗೆ ಮತದಾನ ಮಾಡಿದ ವಿದ್ಯಾರ್ಥಿಗಳು ತಮ್ಮ ಖುಷಿಯಿಂದ ಸಂಭ್ರಮಿಸಿದರು.
ಇವತ್ತು ನೀವು ಮತದಾನ ಮಾಡ್ತಾ ಇದ್ದೀರಿ. ಈ ಮತದಾನದ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ? ಎಷ್ಟು ವರ್ಷ ನೀವು ಮತದಾನ ಮಾಡಿದಿರಿ?
ತುಂಬ ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ತುಂಬ ಸಂತೋಷ ಆಗಿದೆ. ಇವತ್ತು ಮತದಾನ ಮಾಡ್ತಾ ಇರೋದು ನಮಗೆ ದೇಶಕ್ಕೆ ಒಂದು ಒಳ್ಳೆಯ ಅನುಕೂಲ ಮಾಡಿಕೊಡೋಂಥ ಒಬ್ಬ ವ್ಯಕ್ತಿಯನ್ನು ನಾವು ಆರಿಸ್ತಾ ಇದ್ದೀವಿ. ಇದು ನಮಗೆ ಬಹಳ ಸಂತೋಷ ಕೊಟ್ಟಿದೆ.
ನೀವೇನು ನೀವೇನು ಹೇಳ್ತೀರಿ ಮತದಾನದ ಬಗ್ಗೆ? ಇದು ತುಂಬ ಖುಷಿಯಾಗಿದೆ. ಹಾಂ, ಎಷ್ಟು ವರ್ಷದಿಂದ ಮತ ಮತ ಮತದಾನ ಮಾಡ್ತಾ ಇದ್ದೀರಿ?
ಸುಮಾರು ಹದಿನೆಂಟು ಹತ್ತೊಂಬತ್ತನೇ ವರ್ಷದಿಂದಲೂ ಮಾಡ್ತಾಯಿದ್ದೀವಿ.
ಕಳ ನೀವೇನಾರು ಹೇಳ್ತೀರಾ? ನಿಮ್ಮದು ಸುಮಾರು ಸಲ ಆಗಿದೆ. ಸಾಕು. ಆಂದೋಲನ.
ನೀವು ಮಧ್ಯೆ ಬರಲಿ, ಇವರೇ ಮಧ್ಯೆ ಬರಲಿ.
ಜನತೆಗೆ ನನ್ನ ನಮಸ್ಕಾರಗಳು. ನಮ್ಮ ಪಟ್ಟಣ ವ್ಯಾಪ್ತಿಯಲ್ಲಿ ಒಟ್ಟು ಇಪ್ಪತ್ತು ಮತಗಟ್ಟೆಗಳಿದೆ. ಆ ಇಪ್ಪತ್ತು ಮತ ಮತಗಟ್ಟೆಗಳಲ್ಲಿ ಮತಗಟ್ಟೆ ಸಂಖ್ಯೆ ಇನ್ನೂರನ್ನ ನಾವು ಸಖಿ ಬೂತನ್ನಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಸಖಿ ಬೂತನ್ನ ಮಾಡಿದ್ದೀವಿ. ಹಾಗೇನೆ ಎಲ್ಲಾ ಮತಗಟ್ಟೆಗಳಲ್ಲೂ ಕೂಡ ಮಹಿಳೆಯರು ಮತದಾನ ಮಾಡಿ ಮಾಡ್ಲಿ, ಉತ್ಸುಕತೆಯಿಂದ ಮತದಾನ ಮಾಡ್ಲಿ ಅನ್ನೋ ಉದ್ದೇಶದಿಂದ ನಾವು ಈ ರೀತಿ ಸಖಿ ಮತಗಟ್ಟೆಯನ್ನ ಬಹಳ ಅಲಂಕಾರಯುತವಾಗಿ ಮಾಡಿದ್ದೀವಿ. ಹಾಗೂ ಎಲ್ಲ ಬೂತ್ಗಳಲ್ಲೂ ಕೂಡ ನಾವು ವಿಶ್ರಾಂತಿ ಗೃಹನ ಮಾಡಿದ್ದೀವಿ. ಗರ್ಭಿಣಿ, ಬಾಣಂತಿ ಮಹಿಳೆಯರು ಬಂದು ವೋಟ್ ಮಾಡಲಿ ಅಂತ, ಹಾಗೇನೆ ಅನಾರೋಗ್ಯ ಪೀಡಿತರು, ವಿಶೇಷ ಚೇತನರು ಮತ್ತು ವಯೋವೃದ್ಧರು ಬಂದು ಮತದಾನ ಮಾಡಲಿ ಅಂತ ನಾವು ವಿಶ್ರಾಂತಿ ಕೊಠಡಿ ಮಾಡಿದ್ದೀವಿ. ಕುಡಿಯೋ ನೀರನ್ನು ಮಾಡಿ ವ್ಯವಸ್ಥೆ ಮಾಡಿದ್ದೀವಿ. ಹಾಗೇನೆ ನಾವು ಇದು ವಾಹನ ವ್ಯವಸ್ಥೆ ಮಾಡಿದ್ದೀವಿ ವಿಕಲಚೇತನರಿಗೆ. ಎಲ್ಲ ರೀತಿಯ ಪೂರ್ವ ಸಿದ್ಧತೆಯನ್ನು ಮಾಡಿದ್ದೀವಿ. ಹೆಚ್ಚಿನ ಮತ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲ ಸಿದ್ಧತೆಯನ್ನು ನಾವು ಮಾಡಿದ್ದೀವಿ.
ಎಷ್ಟು ಜನ, ಎಷ್ಟು ಮಂದಿ ಇದ್ದೀರಾ ಮತದಾರರಲ್ಲಿ?
ಇಲ್ಲಿ ಎಂಟುನೂರು ಮಂದಿ ಮಹಿಳಾ ಮತದಾರರಿದ್ದಾರೆ.
ಹ್ಞೂ ಬೆಳಗ್ಗೆ ಏಳು ಗಂಟೆ.
ಬೆಳಗ್ಗೆಯಿಂದ ಬಹಳ ಉತ್ಸಾಹದಿಂದ ಅವ್ರು ಬಂದು ಇಲ್ಲಿ ಪಿಂಕ್ ಬೂತಲ್ಲಿ ಮತ ಮಾಡ ಮಾಡ್ತಾ ಇದ್ದಾರೆ. ಮತದಾನನ ಬಹಳ ಸಂತೋಷದಿಂದ ಮತದಾನನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ನೂರಕ್ಕೆ ನೂರರಷ್ಟು ಬಂದು ಮತದಾನ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರನ್ನು, ಎಲ್ಲ ಮಹಿಳಾ ಮತದಾರರನ್ನ ವಿಶೇಷವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ.
ತೆಗಿತೀಯಲ್ಲ.